Hello guys, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ತಕ್ಷಣಕ್ಕೆ ನಾವು ಮದುವೆ ಫಂಕ್ಷನ್ಸ್ಗೆ ಹೋಗಬೇಕು, ಪಾರ್ಟಿಗೆ ಹೋಗಬೇಕು, ಅಥವಾ ಯಾವುದಾದ್ರೂ ಒಂದು ವೆಕೇಷನ್ಸ್ಗೆ ಹೋಗಬೇಕು, ಏನಾದರೂ ಒಂದು ಅರ್ಜೆಂಟ್ ಒಂದು ಫಂಕ್ಷನ್ಸ್ಗೆ ಹೋಗಬೇಕು ಅನ್ನುವಂತಹ, that means ಗ್ರ್ಯಾಂಡಾಗಿ ಕಾಣಬೇಕು, ಒಳ್ಳೆ ಲುಕ್ ಸಿಗಬೇಕು, ಆ ಒಂದು ಅರ್ಜೆಂಟಾಗಿ ಹೋಗಬೇಕು ಅನ್ನೋಂಥ ಒಕೇಶನ್ಸ್ ಇದ್ದಾಗ ಯಾವ ರೀತಿ ಈಗ ನಮಗೆ ಪಾರ್ಲರ್ಸ್ಗೆ ಹೋಗೋಕ್ಕೆ ಟೈಮ್ ಇರಲ್ಲ, ತಕ್ಷಣಕ್ಕೆ ಏನು ಮಾಡ್ಕೋಬೇಕು ಅಂತ ಗೊತ್ತಾಗಲ್ಲ, ಅಂತಹ ಒಂದು ಸಿಚುವೇಶನ್ಸ್ ಮೋಸ್ಟ್ ಪ್ರಾಬಬ್ಲಿ ಎಲ್ಲರ ಲೈಫಲ್ಲೂ ಬಂದೇ ಬರುತ್ತೆ. ಸೊ ಆ ಟೈಮಲ್ಲಿ ಯಾವ ರೀತಿ ನಮ್ಮ ಮುಖಕ್ಕೆ ಇನ್ಸ್ಟೆಂಟ್ ಆಗಿರುವಂತಹ ಗ್ಲೋ ತಂದ್ಕೋಬೇಕು, ಅಷ್ಟೇ ಅಲ್ಲ ನಮ್ಮ ಫೇಸ್ ಯಾವಾಗಲೂ ಕಳಕಳೆಯಾಗಿ ತುಂಬಬೇಕು, ಯಾವಾಗಲೂ ಒಂದು ಗ್ಲೋ ಕಾಣಬೇಕು ಮುಖದಲ್ಲಿ. ಎಲ್ಲರೂ ಏನು ಹಚ್ಕೋತೀರ ಫೇಸಿಗೆ, ಯಾಕೆ ಇಷ್ಟೊಂದು ಗ್ಲೋ ಕಾಣ್ತಾ ಇದೆ ಅಂತ ನಿಮಗೆ ಪಾಯಿಂಟ್ ಔಟ್ ಮಾಡಿ ಐಡೆಂಟಿಫಿಕೇಶನ್ ನಿಮಗೆ ಸಿಗಬೇಕು ಅಂದರೆ ಇವತ್ತು ನಾನು ನಿಮಗೆ ತೋರಿಸ್ತಾ ಇರುವಂಥ ಈ ವ್ಲಾಗ್ ನೀವು ಖಂಡಿತವಾಗಿಯೂ ಸ್ಕಿಪ್ ಮಾಡದೆ ನೋಡಲೇಬೇಕು. ಸೊ ಮನೇಲಿ ಸಿಗುವಂತಹ ಕೇವಲ ಎರಡೇ ಎರಡು ವಸ್ತುಗಳಿಂದ ಈ ಒಂದು ಪ್ಯಾಕ್ನ ಫೇಸ್ ಪ್ಯಾಕ್ ನೀವು ಮಾಡ್ಕೊಂಡ್ಬಿಡ್ಬಹುದು. ತುಂಬ ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ಈಗಾಗಲೇ ಅದನ್ನ ಹಚ್ಕೊಂಡೇ ನಿಮ್ಮ ಮುಂದೆ ನಾನು ನಿಂತಿರೋದು. ಸೊ ಬನ್ನಿ ಹಾಗಾದರೆ ಅದು ಯಾವುದು ಅಂತ ನೋಡ್ಕೊಂಬರೋಣ.
ಮೊದಲಿಗೆ ಒಂದು ಫ್ರೆಶ್ ಬೌಲ್ ನಾನು ತೆಗೆದುಕೊಂಡಿದ್ದೀನಿ. ಇದಕ್ಕೆ ನಾನು ಮೊಟ್ಟೆಯನ್ನು ತೆಗೆದುಕೊಂಡು ಅದರಲ್ಲಿರುವಂತಹ ಬಿಳಿ ಪಾರ್ಟನ್ನು ಹಾಕೊಳ್ತಾ ಇದ್ದೀನಿ. ಟೇಕ್ ಕೇರ್, ಯೆಲ್ಲೋ ಪಾರ್ಟ್ ನಮಗೆ ಬೇಡ, ಮೊಟ್ಟೆಯ ವೈಟ್ ಭಾಗ ಮಾತ್ರ ನಮಗೆ ಬೇಕು. ಅದನ್ನ ನಾನು ಈ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದನ್ನ ಹಾಕ್ಕೊಂಡಿದ್ದಾದ ನಂತರ ಇನ್ನೊಂದೇ ಒಂದು ವಸ್ತುವನ್ನ ಇದಕ್ಕೆ ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ, ಅದು ಹಸಿ ಹಾಲು. ಎಸ್ ಫ್ರೆಂಡ್ಸ್, ಹಸಿ ಹಾಲು ಒಂದು ಮೂರು ಸ್ಪೂನ್ಸ್ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಎಸ್, ಮೂರು ಸ್ಪೂನಷ್ಟು ಹಸಿ ಹಾಲು ಇಷ್ಟೇ ನಮಗೆ ಬೇಕಾಗಿರೋದು. ಇದನ್ನ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ನೀವು ಸ್ಪೂನಲ್ಲಾದರೂ ಬೀಟ್ ಮಾಡ್ಕೋಬಹುದು ಅಥವಾ ನೀವು ಕೈಯಲ್ಲಾದರೂ ಇದನ್ನ ಬೀಟ್ ಮಾಡ್ಕೋಬಹುದು. ನಾನು ಎರಡನ್ನೂ ಬೀಟ್ ಮಾಡ್ಕೊಳ್ಳೋದು ನಿಮಗೆ ತೋರಿಸ್ತೀನಿ ನೋಡಿ. ಕೈಯಿಂದನೂ ನಾನು ಯಾವ ರೀತಿ ಬೀಟ್ ಮಾಡ್ಕೊಳ್ತಾ ಇದ್ದೀನಿ ಅಂತ. ಎಸ್, ಈ ರೀತಿ ಚೆನ್ನಾಗಿ ಬೀಟ್ ಮಾಡ್ಕೊಂಡಾದ ನಂತರ ಮುಗಿದೋಯ್ತು ನಮ್ಮ ಈ face pack ready to apply. ತುಂಬಾ ಫ್ರೆಶ್ನೆಸ್ ಫೀಲ್ ಆಗುತ್ತೆ, ಹಚ್ಕೊಳ್ಳಿ.
ನೋಡ್ಕೊಂಬಂದ್ರಲ್ಲ ಎಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ. ಲಿಟ್ರಲಿ ನನ್ನ ಮುಖಕ್ಕೆ ಏನೇನೂ ಹಚ್ಕೊಂಡಿಲ್ಲ, ಇದಾಗಲೇ ನಾನು ಹಚ್ಕೊಂಡು ಫೇಸ್ ವಾಶ್ ಮಾಡ್ಕೊಂಡು ನಿಮ್ಮ ಮುಂದೆ ಬಂದು ನಿಂತಿರೋದು. ಸೊ ಬನ್ನಿ ಹಾಗಾದರೆ ನೀವು ಎರಡೆರಡು ವಸ್ತುಗಳು ನೋಡಿಕೊಂಡ್ರೆ ಹೇಗೆ ಮಾಡ್ಕೊಳ್ಳೋದು ಅಂತ. ಎಲ್ಲರ ಅಡುಗೆ ಮನೆಯಲ್ಲೂ ಆಬ್ವಿಯಸ್ಲಿ ಸಿಗುವಂತಹ ವಸ್ತುಗಳು. ಇದನ್ನ ಯಾವ ರೀತಿ ಹಚ್ಕೊಂಡೆ ಅಂತ ಕೂಡ ತೋರಿಸ್ಕೊಡ್ತೀನಿ, ಬನ್ನಿ ನೋಡ್ಕೊಂಬೋಣ.
ನನ್ನ ಕೈಯಲ್ಲಿ ಈ ಫೇಸ್ ಪ್ಯಾಕ್ ರೆಡಿ ಇದೆ. ನೀವು ಸೀರಮ್ ಅಂತನಾದರೂ ಅನ್ಕೋಬಹುದು. ಮೊದಲಿಗೆ ಫೇಸ್ನ ಕ್ಲೀನಾಗಿ ನಾನು ವಾಶ್ ಮಾಡ್ಕೊಂಡಿದ್ದೀನಿ, ಹ್ಯಾಂಡ್ಸ್ನ ಕೂಡ ವಾಶ್ ಮಾಡ್ಕೊಂಡಿದ್ದೀನಿ. ಈಗ ಸ್ಟಿಕ್ಕರ್ನ ತೆಗೆದುಕೊಂಡ್ಬಿಟ್ಟು ಇದನ್ನ ನಾನು ಅಪ್ಲೈ ಮಾಡ್ಕೊಳ್ತಾ ಇದರ ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ, ನೀವು ಕೂಡ ನೋಡ್ತಾ ಹೋಗಿ. ಓಕೆ, ಫ್ರೆಂಡ್ಸ್, ಈ ಎಗ್ ವೈಟ್ ಸೀರಮ್ ನಾನು ಏನು ಮಾಡ್ಕೊಂಡಿದ್ದೀನಿ, ಈ ಎಗ್ ವೈಟ್ ಪಾರ್ಟ್ ಏನಿರುತ್ತೆ ಅದು ಮುಖಕ್ಕೆ ಟೈಟನಿಂಗ್ ಪ್ರಾಪರ್ಟಿ ಕೊಡುತ್ತೆ. ಜೋತು ಬಿದ್ದಿರುವ ಮುಖದ ಸ್ಕಿನ್ ಕೂಡ ನಿಮಗೆ ಟೈಟನ್ ಅಪ್ ಆಗಿ ಮುಖಕ್ಕೆ ಒಂದು ಒಳ್ಳೆಯ ಯೌವನದ ಮುಖ ನಿಮ್ಮದಾಗುತ್ತೆ ಫ್ರೆಂಡ್ಸ್. ಇಪ್ಪತ್ತರ ಹರೆಯದ ಮುಖ ನಿಮ್ಮದಾಗುತ್ತೆ. ನೀವು ಇದನ್ನ ಹಚ್ಕೊಳ್ಳೋದ್ರಿಂದ ನಿಮಗೆ ಸ್ಕಿನ್ ಟೈಟನಿಂಗ್ ಸಿಗುತ್ತೆ, ಎಲಾಸ್ಟಿಸಿಟಿ ಪವರ್ ಸಿಗುತ್ತೆ ಸ್ಕಿನ್ಗೆ. ಆ್ಯಂಡ್ then ನಿಮಗೆ ಸನ್ಬರ್ನ್ ಆಗಿದ್ರೂ ಕೂಡ ಈ ಒಂದು egg and raw milk serum ನಿಮ್ಮ ಮುಖಕ್ಕೆ ಸನ್ಬರ್ನ್ನಿಂದ ದೂರ ಮಾಡುತ್ತೆ. ಮುಖಕ್ಕೆ ಸೇಬಮ್ ಪೊಟೆನ್ಷಿಯಾಲಿಟಿ ಕೊಟ್ಟು ಮುಖಕ್ಕೆ ಇನ್ನೂ ಕೂಡ ಗ್ಲೋ ಕೊಡುತ್ತೆ. ಹಾಗೂ ರಾ ಮಿಲ್ಕಲ್ಲಿರುವಂತಹ ವಿಟಮಿನ್ ಅಂಶ, ಲ್ಯಾಕ್ಟಿಕ್ ಆಸಿಡ್ ಅಂಶ ಹಾಗೂ ಕ್ಯಾಲ್ಸಿಯಂ ಅಂಶ ಮುಖಕ್ಕೆ ಗ್ಲೋಯಿಂಗ್ ಪ್ರಾಪರ್ಟಿ ಕೊಡುತ್ತೆ. ನಿಮ್ಮ ಒಂದು ಮುಖ ಗುಳ್ಳೆಯ ಒಂದು ಪ್ರಾಬ್ಲಮ್ ಇದ್ರೂ ಕೂಡ ಅದು ಕೂಡ ದೂರ ಮಾಡುತ್ತೆ. ಈ ರೀತಿ ಮಸಾಜ್ ಮಾಡಿಕೊಂಡು ಹತ್ತು ನಿಮಿಷಗಳ ಕಾಲ ಬಿಟ್ಬಿಟ್ಟು ನಾರ್ಮಲ್ ವಾಟರಿಂದ ಫೇಸ್ ವಾಶ್ ಮಾಡ್ಕೊಳ್ಳಿ.
ನೀವು ನೋಡಿದ್ರಿ ನಾನು ಯಾವ ರೀತಿ ಮಸಾಜ್ ಕೊಟ್ಕೊಂಡೆ ಅಂತ. ಈ ರೀತಿ ನೀವು ಒಂದು ಟೂ ಮಿನಿಟ್ಸ್ ಮಸಾಜ್ ಕೊಟ್ಕೊಳ್ಳಿ, ಸಾಕೇ ಸಾಕು. ಹಾಗೂ ನಿಮಗೆ ಇನ್ಸ್ಟೆಂಟ್ ಆಗಿರುವಂತಹ ಗ್ಲೋ ಸಿಗುತ್ತೆ. ತಕ್ಷಣಕ್ಕೆ ನೀವು ಯಾವುದಾದ್ರು ಫಂಕ್ಷನ್ಸ್ಗೆ ಹೋಗಬೇಕು ಅಂತಂದ್ರೂ ಈ ರೀತಿ ಮಾಡಿಕೊಂಡು ನೀವು ಟೂ ಮಿನಿಟ್ಸ್ ಮಸಾಜ್ ಮಾಡಿಕೊಂಡು ಫೈವ್ ಮಿನಿಟ್ಸ್ ಅಥವಾ ಟೆನ್ ಮಿನಿಟ್ಸ್ ಬಿಟ್ಕೊಂಡು ಫೇಸ್ ವಾಶ್ ಮಾಡ್ಕೊಂಡ್ಬಿಟ್ರೆ ನೀವು ಇನ್ಸ್ಟೆಂಟ್ ಆಗಿರುವಂತಹ ಗ್ಲೋ ಸಿಗುತ್ತೆ. ಹಾಗೂ you are ready to attend a function ಅಂತಲೇ ಹೇಳ್ತೀನಿ. ಇಷ್ಟು ನೀವು ಕೇಳಿಸ್ಕೊಂಡ್ರಿ. ಸೊ ಒಂದು ಟೆನ್ ಮಿನಿಟ್ಸ್ ಬಿಟ್ಟು ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದು ನಿಮಗೆ ರಿಸಲ್ಟ್ ಏನು ಅಂತ ಕೂಡ ತೋರಿಸ್ಕೊಡ್ತೀನಿ. Keep on watching. This is Lekha Priya's Multi purpose channel for your sake. Don't forget to subscribe. Friends, ನಾನು ಫೇಸ್ ವಾಶ್ ಮಾಡ್ಕೊಂಬಂದೆ, ನೀವು ನೋಡ್ತಾ ಇರ್ಬೋದು ರಿಸಲ್ಟ್ ಏನು ಅಂತ. ಇನ್ಸ್ಟೆಂಟ್ ಆಗಿರುವಂಥ ರಿಸಲ್ಟ್ ಸಿಕ್ಕಿದೆ. ಕೇವಲ ಈ ಮೊಟ್ಟೆ ಹಾಗೂ ನೀವು ನೋಡಿದ್ರಿ ಹಾಲು ಅಷ್ಟೇ ನಾನು ಮಿಕ್ಸ್ ಮಾಡ್ಕೊಂಡಿದ್ದು. ಚೆನ್ನಾಗಿ ಬೀಟ್ ಮಾಡಿಕೊಂಡು ಹಚ್ಕೊಂಡಿದ್ದೀನಿ, ನೀವು ನೋಡಿದ್ರಲ್ವಾ. ಸೊ ಇದನ್ನು ನೀವು ಮಾಡ್ಕೊಳ್ಳಿ. ಹಚ್ಕೊಂಡ್ಬಿಟ್ಟೆ ಅಲ್ವಾ. ಎಲ್ಲ ಸ್ಕಿನ್ ಟೈಪ್ಸ್ನವ್ರು ಇದನ್ನ ಯೂಸ್ ಮಾಡ್ಬೋದು, ಯಾವುದೇ ರೀತಿ ಹೆಸಿಟೇಷನ್ ಇಲ್ಲ. ಇನ್ಸ್ಟೆಂಟ್ ಆಗಿರುವಂಥ ಗ್ಲೋ ಬರುತ್ತೆ. ನಿಮಗೆ ರಿಸಲ್ಟ್ ಕೂಡ ನಾನು ತೋರಿಸಿದ್ದೀನಿ. ನೋಡಿ ಎಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ರಿಸಲ್ಟ್. ನನ್ನ ಮುಖಕ್ಕೆ ಏನೇನು ಹಚ್ಕೊಂಡಿಲ್ಲ, ಲಿಪ್ಸ್ಟಿಕ್ ಒಂದು ಬಿಟ್ಟು ಸ್ಟಿಕ್ಕರ್ ಒಂದು ಬಿಟ್ಟು ನೋಡಿ ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಫ್ರೆಂಡ್ಸ್. ತಕ್ಷಣಕ್ಕೆ ನಾವು ರೆಡಿಯಾಗಿ ಹೊರಟ್ಬಿಡ್ಬಹುದು ಅಲ್ವಾ. ಫಂಕ್ಷನ್ಸ್ಗೆ, ಬರ್ತ್ಡೇ ಪಾರ್ಟೀಸ್ಗೆ, ಅಕೆ ವೆಕೇಷನ್ಸ್ಗೆ ಎಲ್ಲಿಗಾದರೂ ಹೊರಟ್ಬಿಡ್ಬೋದು ಈ ರೀತಿ ನೀವು ಫೇಸ್ ಪ್ಯಾಕ್ ಮಾಡಿಕೊಂಡು. ಕೇವಲ ಎರಡೆರಡು ವಸ್ತುಗಳು ಎಷ್ಟು ಅಷ್ಟೇ ಅಲ್ಲ, ಇದು ಬರ್ತ್ಡೇ ಫ that means ಫಂಕ್ಷನ್ಸ್ಗೆ ಅಂತಲೇ ಅಲ್ಲ, ನೀವು ರೆಗ್ಯುಲರ್ ಆಗಿ ವಾರಕ್ಕೆ ಒಂದು ಎರಡು ಸಾರಿ ಮಾಡ್ಕೊಂಡ್ಬಿಡ್ಬೋದು, ನೋ ಪ್ರಾಬ್ಲಮ್ ಅಟ್ ಆಲ್. ತುಂಬಾ ಬೆಸ್ಟ್ ರಿಸಲ್ಟ್. ಮುಖದ ಮೇಲಿರೋ ಸುಕ್ಕು, ಕಲೆಗಳು, ಕಪ್ಪು ಚುಕ್ಕೆಗಳು ಎಲ್ಲ ದೂರ ಆಗುತ್ತೆ. ಮುಖಕ್ಕೆ ಬ್ರೈಟ್ನೆಸ್ ಕೊಡುತ್ತೆ ಇದು ಹಚ್ಕೊಂಡ್ಬಿಟ್ರೆ, ಹಚ್ಕೊಳ್ತಾ ಹೋದರೆ.
ಅಷ್ಟೆಲ್ಲ ತಕ್ಷಣಕ್ಕೆ ನಿಮ್ಗೆ ರಿಸಲ್ಟ್ ಕೂಡ ಸಿಗುತ್ತೆ. ಸೊ ಇವತ್ತೇ ಇದನ್ನ ನೀವು ಟ್ರೈ ಮಾಡಿ ನನಗೆ ಕಾಮೆಂಟ್ ಸೆಕ್ಷನ್ ತಿಳಿಸಿ ಯಾವ ರೀತಿ ರಿಸಲ್ಟ್ ಬಂತು ಅಂತ. ಅಷ್ಟೇ ಅಲ್ಲ, ಇದನ್ನು ನೋಡಿದ ತಕ್ಷಣ ನಿಮ್ಗೆ ಯಾವ ರೀತಿ ಅನಿಸ್ತು ಅಂತ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸೋದನ್ನು ಮರಿಬೇಡಿ. ನನ್ನ ಚಾನಲ್ ನೀವು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮನ್ನೆಲ್ಲರನ್ನ ನಾನು ತುಂಬ ತುಂಬ ತುಂಬಾ ಇಷ್ಟಪಡ್ತೀನಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸ್ತಾ ಇದ್ದೀನಿ. ಸೊ that ನಾನು ನನ್ನ ಮೇಲೆ ಅಪ್ಲೈ ಮಾಡ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು. ಒಂದು ವೇಳೆ ಯಾವುದೋ ಸೈಡ್ ಎಫೆಕ್ಟ್ಸ್ ಆಯಿತಾ ನನ್ನ ಸ್ಕಿನ್ ಮೇಲೆ, ನನ್ನ ಮೇಲೆ, ಸೊ ಅಂಥದ್ದನ್ನು ನಾನು ಶೇರ್ ಮಾಡ್ಕೊಳ್ಳೋಕೆ ಹೋಗಲ್ಲ. ಯಾಕಂದರೆ ನಿಮಗೂ ಅದು ಬ್ಯಾಡ್ ಎಫೆಕ್ಟ್ ಆಗಬಹುದು ಅನ್ನೋವಂಥ ಉದ್ದೇಶ ನನ್ನದು. ಸೊ ನನಗೆ ಗುಡ್ ರಿಸಲ್ಟ್ ಬಂದ ಮೇಲೇ ನಿಮ್ಗೆ ಅದನ್ನ ನಾನು ಶೇರ್ ಮಾಡೋದು. So keep hope, be confidence, have hope ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ ಮುಗಿಸ್ತಾ ಇದ್ದೀನಿ. You all take care, love you all, bye.